ಪರಮಾತ್ಮ ವಾಸುದೇವ.
ಹಲೋ.
ವಾಸುದೇವ ವಾಸುದೇವ ಪರಮಾತ್ಮ ವಸುದೇವ ಸುತನೇ ಹೇ ಮುಕುಂದ. ಪರಮಾತ್ಮ ವಸುದೇವ ಸುತನೇ ಹೇ ಮುಕುಂದ, ನಿನ್ನ ನಾಮವ ನೆನೆವುದು ಮನಕಾನಂದ. ನಿನ್ನ ನಾಮವ ನೆನೆವುದು ಮನಕಾನಂದ, ವಸುದೇವ ಸುತನೇ ಹೇ ಮುಕುಂದ. ಪರಮಾತ್ಮ ದೇವಕಿ ಸುತನೇ ಕೃಷ್ಣ ಕೃಷ್ಣ ಆ ಆ ದೇವಕಿ ಸುತನೇ ದುಷ್ಟ ವಿನಾಶಕ. ಪರಮಾತ್ಮ ದೇವಕಿ ಸುತನೆ ದುಷ್ಟ ವಿನಾಶಕ ಅಖಿಲಾಂಡೇಶ್ವರ ಆನಂದ ರೂಪ. ಪರಮಾತ್ಮ ಅಖಿಲಾಂಡೇಶ್ವರ ಆನಂದ ರೂಪ ದಾಸದಾಸರುಳು ಮುಕ್ತಿ ಪ್ರದಾತ. ದಾಸದಾಸರುಳು ಮುಕ್ತಿ ಪ್ರದಾತ ವಸುದೇವ ಸುತನೆ ಹೇ ಮುಕುಂದ, ನಿನ್ನ ನಾಮವ ನೆನೆವುದು ಮನಕಾನಂದ. ವಸುದೇವ ಸುತನೆ ಹೇ ಮುಕುಂದ. ಪರಮಾತ್ಮ ಕಾಣಲು ನಿನ್ನ ಶ್ರೀಪಾದವನು ಕೃಷ್ಣ ಕೃಷ್ಣ ಆ, ಆ, ಕಾಣಲು ನಿನ್ನ ಶ್ರೀಪಾದವನು ಪ್ರಾಣದಿಂದುಳಿದು ಕಾದಿಹೆನಯ್ಯ. ಪರಮಾತ್ಮ ಪ್ರಾಣದಿಂದುಳಿದು ಕಾದಿಹೆನಯ್ಯ, ದೀನನೊಳಿ ದಯೆ ಎಂದಿಗೆ ತೋರುವೆ, ದೀನನೊಳಿ ದಯೆ ಎಂದಿಗೆ ತೋರುವೆ. ವಸುದೇವ ಸುತನೇ ಹೇ ಮುಕುಂದ. ನಾರಾಯಣ ನರಸಿಂಹವ ತಾಳಿದ ಮುರಾರಿ ಮಾಧವನೇ. ಪರಮಾತ್ಮ ನಾರಾಯಣ ನರಸಿಂಹವ ತಾಳಿದ ಮುರಾರಿ ಮಾಧವನೇ, ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನಿತ್ತವನೇ. ಪರಮಾತ್ಮ ನಾರಾಯಣ ನರಸಿಂಹವ ತಾಳಿದ ಮುರಾರಿ ಮಾಧವನೇ, ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನಿತ್ತವನೇ. ಮಾತೆ ಸಹೋದರ ಮಾವ ಕಂಸನ ಪ್ರಾಣವ ಗೈದವನೇ, ವಿನಾಶವ ಗೈದವನೇ, ಶಿಶುಪಾಲ ದಾನವರ ಲೀಲ ಮಾತ್ರದಿ ನಾಶವ ಗೈದವನೇ, ಶಿಶುಪಾಲ ದಾನವರ ಲೀಲ ಮಾತ್ರದಿ ನಾಶವ ಗೈದವನೇ, ವಸುದೇವ ಸುತನೇ ಹೇ ಮುಕುಂದ, ನಿನ್ನ ನಾಮವ ನೆನೆವುದು ಮನಕಾನಂದ. ವಸುದೇವ ಸುತನೇ ಹೇ ಮುಕುಂದ, ಹೇ ಮುಕುಂದ, ಹೇ ಮುಕುಂದ. ಪರಮಾತ್ಮ, ನಾನು ಮಾಡಿದ ಕರ್ಮದ ಫಲವು ನಿಶೇಷವಾಗಿರುವುದು. ಎಂದಿಗೆ ಪರಮಪುರುಷನು ತನ್ನ ಅಭಯಹಸ್ತವನ್ನು ನನ್ನ ಮಸ್ತಕದ ಮೇಲಿಡುವನು? ಯಾವ ಮಹಾಪುರುಷನನ್ನು ನೋಡಲು ಯೋಗಿಗಳು ಹಗರಳು ತಪಸ್ಸನ್ನು ಆಚರಿಸುವರು? ಯಾವಾತನ ಮಂಗಳ ಸ್ವರೂಪವು ಅನವರತವು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು? ಯಾವಾತನು ಸಕಲ ಜೀವಿಗಳಿಗೂ ಆಧಾರನು, ಸಮಸ್ತಕ್ಕೂ ಕರ್ತನು, ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯಾದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನ ಬಳಿ ಬರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ? ಪರಮಾತ್ಮ ವಾಸುದೇವ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ನಾನು ಈ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಧರಿಸುವೆನು. ಈ ಕ್ಷೀರವನ್ನು ನೈವೇದ್ಯ ರೂಪದಲ್ಲಿ ತಮಗರ್ಪಿಸಿ ಪ್ರಸಾದ ರೂಪದಲ್ಲಿ ನಾನು ಸೇವಿಸುವೆನು. ಪರಮಾತ್ಮ ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ಈ ದೀನನ ಮೊರೆ ಆಲಿಸಿ ಬೇಗ ಬಂದು ದರ್ಶನವನ್ನು ಕೊಟ್ಟು ಕಾಪಾಡು ತಂದೆ.
ಸೌಂಡ್ ಕಡಿಮೆ ಅಂತ ಮಾಡು.
ಕೃಷ್ಣ ಕೃಷ್ಣ
ಓ ಮೈಕ್ ಸೌಂಡ್ ಅಂತ ಕಡಿಮೆ ಮಾಡಪ್ಪ.
ವಾಸುದೇವ ಮುರಹರಿ ಮುರಾರಿ. ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆ ಆಲಿಸಿ. ಶೌರಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆ ಆಲಿಸಿ. ಶೌರಿ ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ ರುಕ್ಮಿಣಿ ಲೋಲ ವಾರಿಜಮಾಲ. ಪರಮಾತ್ಮ ರುಕ್ಮಿಣಿ ಲೋಲ ವಾರಿಜಮಾಲ, ವರಗುಣಶೀಲ ವಸುದೇವ ಪಾಲ. ಪರಮಾತ್ಮ ವರಗುಣಶೀಲ ವಸುದೇವ ಪಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಶ್ರೀಹರಿ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಪರಮಾತ್ಮ ಬಣ್ಣಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ದರುಶನ ತಾರ, ನೀರಜಲೋಚನ ದರುಶನ ತಾರ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆ ಆಲಿಸಿ. ಶೌರಿ ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ.
ಭಕ್ತ ಶಿರೋಮಣಿ ವಿದುರ, ಕುಶಲವೇ?
ಪರಮಾತ್ಮ ಬಂದೆಯಾ ತಂದೆ?
ವಿದುರ,
ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ನಿನ್ನೀ ಪಾದಸ್ಪರ್ಶದಿಂದ ನನ್ನೀ ಜನ್ಮವು ಸಾರ್ಥಕವಾಯಿತು, ನನ್ನೀ ಕುಟೀರವು ಪರಮಪುನೀತವಾಯಿತು ದೇವ, ಪರಮಪುನೀತವಾಯಿತು. ಪರಮಾತ್ಮ, ಈ ಪೀಠದಲ್ಲಿ ಕುಳಿತು ಈ ದೀನನ ಆತಿಥ್ಯವನ್ನು ಸ್ವೀಕರಿಸು ಪರಮಾತ್ಮ.
ವಿದುರ,
ಪರಮಾತ್ಮ,
ವಿದುರ,
ಪ್ರಥಮ ವಂದನವಯ್ಯ ಪರಮಪುರುಷ, ಪ್ರಥಮ ವಂದನವಯ್ಯ ಪರಮಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ, ಶತವಂದನವಯ್ಯ ಶತಭದ್ರದಳ ನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀರಮಣ, ಕೋಟಿ ವಂದನವಯ್ಯ ಕೋವಿದಯರ ಅರಸ, ಮುಕ್ಕೋಟಿ ವಂದನವಯ್ಯ ಮುಜುಗುಂದ ವರದ ಅಚ್ಯುತಾನಂದ ಗೋವಿಂದ, ನಮಸ್ತೆ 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 ನಮಃ ನಮಸ್ತೆ ನಮಃ. ಪರಮಾತ್ಮ, ಬೆಳಗಿದಯ ಮನ ಮಂದಿರದಿ. ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ, ಹರಿಸಿದೆಯ ಅಂಧಕಾರ ಮನದಿ, ಹರಿಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ತಂದೆ. ಪರಮಾತ್ಮ ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ತಂದೆ. ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ. ಪರಮಾತ್ಮ ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ, ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ. ಪರಮಾತ್ಮ ಕಡುಶಿಲೆಯಾದ ಈ ಜಡನ ಕಳೆದು ಹರಿಯೇ, ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ. ತರಳನ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಿಗೆ ಧರಿಸಿದೆಯ. ಪರಮಾತ್ಮ ತರಳನ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಿಗೆ ಧರಿಸಿದೆಯ. ಕರಿಯ ಮೊರೆ ಕೇಳಿ ಹರಿಯ ತಾ ಬಂದು ಬಕರಿಯ ಸೆರೆಯನ್ನು ಬಿಡಿಸಿದೆಯ. ಪರಮಾತ್ಮ ಕರಿಯ ಮೊರೆ ಕೇಳಿ ಹರಿಯ ತಾ ಬಂದು ಬಕರಿಯ ಸೆರೆಯನ್ನು ಬಿಡಿಸಿದೆಯ. ಹರಿಯನಂತ ಗುಣರೂಪವೇ ಚಂದ, ಹರಿಯ ಅನಂತ ಗುಣರೂಪವೇ ಚಂದ, ಚರಣವನ್ನು ಮನದೊಳಗೆ ಭಜಿಸುತ್ತಲಿ ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ. ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ, ಹರಿಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ.
ಮನ ಮಂದಿರದಿ ಮನ ಮಂದಿರದಿ ಮನ ಮಂದಿರದಿ. ಪರಮಾತ್ಮ,
ವಿದುರ, ನಾನು ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸದಿಂದ ತುಂಬಾ ಬಳಲಿ ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡು ವಿದುರ.
ಪರಮಾತ್ಮ,
ವಿದುರ,
ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿರಿಸಿಕೊಂಡು ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ತಮಗೆ ಈ ದೀನನಾದ ನಾನು ಏನು ತಾನೇ ಕೊಡಬಲ್ಲೆ ಪರಮಾತ್ಮ?
ವಿದುರ, ಸತತ್ ನಾನೇನು ಮಾರ್ಗಾಯಾಸವಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ತೆರಳುತ್ತಿದ್ದೆ. ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಲಾಗಿ ಇಲ್ಲಿಗೆ ಸೆಳೆದು ತಂದಿತು. ನೀನೇನು ಸಾಮಾನ್ಯನೇ ವಿದುರ? ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ ವಿದುರ.
ಪರಮಾತ್ಮ,
ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ, ಲೇ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ಎತ್ತ ಪೋದರು ಮನ ಇತ್ತಲೇ ಬರ್ಪುದು, ಎತ್ತ ಪೋದರು ಮನ ಇತ್ತಲೇ ಬರ್ಪುದು. ಶಕ್ತನಂದೆನಿಸಿಹ ವಿದುರ
ಪರಮಾತ್ಮ,
ವಿದುರ ಆ ವಿದುರ. ಶಕ್ತನೆಂದೆನಿಸಿಗ ಮತ್ತೆ ಸುಯೋಧನ, ಶಕ್ತನೆಂದೆನಿಸಿಗ ಮತ್ತೆ ಸುಯೋಧನ, ಭಕ್ತನೇ ನಿನಗಿಂತ ಉತ್ತಮ ನೆನಪನೆ, ಭಕ್ತನೇ ನಿನಗಿಂತ ಉತ್ತಮ ನೆನಪನೆ.
ಪರಮಾತ್ಮ,
ಬಲ್ಲೆ ನಿನಯ ಮನವ ಬಿಡು ಬಿಡು ಬಲ್ಲೆ ನಿನಯ ಮನವ ವಿದುರ ವಿದುರ ವಿದುರ, ಸತತವು ನನ್ನನ್ನೇ ಧ್ಯಾನಿಸುತ್ತಾ ಕಾಮಕ್ರೋಧಾದಿಗಳಿಗೆ ಎಡೆಕೊಡದೆ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯು ನನಗೆ ತಿಳಿಯದೆ ವಿದುರ.
ಪರಮಾತ್ಮ,
ಅದು ಇರಲಿ, ಮಾರ್ಗಾಯಾಸದಿಂದ ತುಂಬಾ ಬಳಲಿ ಬಂದಿನವನು, ಏನಾದರೂ ಆಹಾರವಿದ್ದರೆ ಕೊಡವಯ್ಯ.
ಪರಮಾತ್ಮ, ಈ ದೇಹವೇ ತಮ್ಮದಾಗಿರುವಾಗ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ಪರಮಾತ್ಮ?
ವಿದುರ, ಏನು ವಿದುರ, ಗೋಮಾತೆಯ ಕ್ಷೀರವೇ ನನಗೆ ಅತ್ಯಂತ ಪ್ರಿಯವಾದ ಆಹಾರವೂ ಅದಲ್ಲವೇ ವಿದುರ. ಹಿಂದೆ ನಾನು ರಾಮಾವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ಕಚ್ಚಿ ಹಾರಿಸಿ ಇಟ್ಟ ಹಣ್ಣಿನ ರುಚಿಯು ಈಗಲೂ ಸವಿದಂತಿದೆ. ಭಕ್ತನಾದ ಕುಚೇಲನು ತಂದಿದ್ದ ಒಂದು ಇಡೀ ಅವಲಕ್ಕಿಯ ಸಾರವು ಈಗಲೂ ನನ್ನ ನೆನಪಿನಲ್ಲಿರುವುದು. ನಿನ್ನಲ್ಲಿರುವ ಕ್ಷೀರವು ಅವೆರಡಕ್ಕಿಂತ ಅತ್ಯುತ್ತಮವಾದುದು. ಎಲ್ಲಿ ಕ್ಷೀರವನ್ನೇ ತೆಗೆದುಕೊಂಡು ಬಾ ವಿದುರ.
ಹಾಗೆಯೇ ಆಗಲಿ ಪರಮಾತ್ಮ.
ಏಕೆ ವಿದುರ, ಏನಾಯಿತು ತವಕ ಪಡುತ್ತಿರುವೆಯಲ್ಲ?
ಪರಮಾತ್ಮ, ಏನೆಂದು ಹೇಳಲಿ?
ವಿದುರ,
ಈಗ ತಾನೇ ಇದ್ದ ಕ್ಷೀರವನ್ನು ನೈವೇದ್ಯ ರೂಪದಲ್ಲಿ ತಮಗರ್ಪಿಸಿ ಪ್ರಸಾದ ರೂಪದಲ್ಲಿ ನಾನೇ ಸೇವಿಸಿಬಿಟ್ಟನಲ್ಲ ಪರಮಾತ್ಮ.
ವಿದುರ, ನನಗರ್ಪಿತವಾದ ಮೇಲೆ ತಂಬಿಯ ತಂಬಿಗೆಯ ತಳಭಾಗದಲ್ಲಿ ಕ್ಷೀರವಿರಲೇಬೇಕು. ತಂಬಿಗೆಯನ್ನು ತೆಗೆದುಕೊಂಡು ಬಾ ವಿದುರ.
ಹಾಗೆಯೇ ಆಗಲಿ ಪರಮಾತ್ಮ. ಇದು ಸ್ವೀಕರಿಸಿ ಪರಮಾತ್ಮ.
ವಿದುರ, ತಂಬಿಗೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಾ? ನೀನೆಂತ ಸುಳ್ಳುಗಾರನಯ್ಯ?
ಪರಮಾತ್ಮ, ಆ ಕ್ಷೀರದಿಂದ ತಮ್ಮ ತುದಿನಾಲಿಗೆಯೂ ನೆನೆಯುವುದಿಲ್ಲವಲ್ಲ ಪರಮಾತ್ಮ.
ವಿದುರ, ಏಕೆ ನೆನೆಯುವುದಿಲ್ಲ ವಿದುರ, ನೋಡುತ್ತಿರು.
ಆಹಾ ಪರಮಾತ್ಮ,
ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನು ಇಟ್ಟುಕೊಂಡು ಕ್ಷೀರವಿಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಾ? ಅತ್ತ ನೋಡು, ನಾನು ಕುಡಿದು ಚೆಲ್ಲಿದ ಕ್ಷೀರವು ದುರ್ಯೋಧನ ಆಸ್ಥಾನದಲ್ಲಿ ಸಾಗರೋಪಾದಿಯಾಗಿ ಹರಿಯುತ್ತಿರುವುದು ನೋಡು ವಿದುರ.
ಪರಮಾತ್ಮ, ಧನ್ಯನಾದೆ ಪರಮಾತ್ಮ, ಧನ್ಯನಾದೆ.
ವಿದುರ,
ಬ್ರಹ್ಮಾಂಡದೀಶ ಭುವಿಯೋಳ್ ಭಕ್ತ ಜನ ಪರಿಪಾಲಿತಂ ಸಪ್ತಾದಿ ಮುನಿವಂದಿತ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ. ಪರಮಾತ್ಮ,
ವಿದುರ,
ಸಾಗರ ಶಯನ ಕ್ಷೀರಸಾಗರ ಶಯನ ಪರಮಾತ್ಮ. ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಸಾಗರ ಶಯನ ಕ್ಷೀರಸಾಗರ ಶಯನ. ಪರಮಾತ್ಮ. ನವಕೋಟಿ ನಾಮದ ನಾರಾಯಣ ನವವೇಷ ನರಹರಿ ಪಾರಾಯಣ. ಪರಮಾತ್ಮ. ನವಕೋಟಿ ನಾಮದ ನಾರಾಯಣ ನವವೇಷ ನರಹರಿ ಪಾರಾಯಣ ಬಣ್ಣಿಸಲವುದೇ ನಿನ್ನಯ ಲೀಲಾ. ಪರಮಾತ್ಮ. ಬಣ್ಣಿಸಲವುದೇ ನಿನ್ನಯ ಲೀಲಾ ಮನ್ನಿಸಿ ಕಾಪಾಡೋ ಯದು ನಂದನ, ಮನ್ನಿಸಿ ಕಾಪಾಡೋ ಯದು ನಂದನ. ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ. ಧನ್ಯ ಧನ್ಯನಾದ ಪರಮಾತ್ಮ, ಧನ್ಯನಾದೆ. ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ಪರಮಾತ್ಮ, ತಾವು ದಯಮಾಡಿಸಿದ ವಿಚಾರವನ್ನು ತಿಳಿಯಬಹುದೇ?
ವಿದುರ ವಿದುರ, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ತೆರಳುತ್ತಿದ್ದೀನಿ. ನಿನ್ನ ನೆನಪಾಯಿತು, ಇಲ್ಲಿಗೆ ಬಂದೆನು ವಿದುರ.
ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ನಿನ್ನ ಭಕ್ತರಾದ ಪಾಂಡವರು ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತರಕ್ಷಕ ಎಂಬ ಬಿರುದನ್ನು ಪಡೆದೆಯ.
ವಿದುರ,
ನಿನ್ನ ಮಹಿಮೆಯನ್ನು ಬಲ್ಲವರಾರು ಪರಮಾತ್ಮ. ಆ ಪಾಂಡವರನ್ನು ಕಾಪಾಡುವ ಭಾರ ತಮ್ಮದಾಗಿರುವುದು.
ವಿದುರ, ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವೊಂದು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ಬರನು. ನೀನು ಸಹ ಬಾ ವಿದುರ.
ಹಾಗೆಯೇ ಆಗಲಿ ಪರಮಾತ್ಮ.
ವಿದುರ, ನೀನು ಬರುವಾಗ ನಿನ್ನ ಬಳಿಯಲ್ಲಿರುವ ಶಿವಧನಸ್ಸನ್ನು ಮರೆಯದೆ ತೆಗೆದುಕೊಂಡು ಬಾ ವಿದುರ.
ಪರಮಾತ್ಮ, ಆ ಬಿಲ್ಲಿನಿಂದ ಆಗಬೇಕಾದ ಕಾರ್ಯವಾದರೂ ಏನು ಪರಮಾತ್ಮ?
ವಿದುರ, ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವೂ ನಡೆಯುವುದು, ನೀನು ನೋಡುವೆಯಂತೆ ವಿದುರ.
ಹಾಗೆಯೇ ಆಗಲಿ ಪರಮಾತ್ಮ.
ವಿದುರ, ನಾನಿಂದು ಬಂದು ಬಹಳ ವೇಳೆ ಆಯಿತು, ನಾನಿನ್ನು ಬರಲೇ?
ಪರಮಾತ್ಮ, ಪರಮಾತ್ಮ. ಜಗದ ಜೀವನದಾತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವೆ ಮೋಹನ ರೂಪ ದೇವ ಜಗದ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಪರಮಾತ್ಮ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವದೊಳು. ಪರಮಾತ್ಮ, ಬಲ್ಲವರಿಲ್ಲ ಜಗದ ಜೀವದೊಳು, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ. ಪರಮಾತ್ಮ, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಿಸು. ಭವರೋಗ ವೈದ್ಯ ನೀ ಪರಿಪಾಲಿಸು. ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವೆ ಮೋಹನ ರೂಪ ದೇವಾ ಜಗದ ಜೀವನದಾತನು ನೀನೇ, ಜಗದ ಜೀವನದಾತನು ನೀನೇ. ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋಪಾಲ.